Hello friends, welcome back to my channel. ಎಷ್ಟೇ ವರ್ಷದಿಂದ ನಿಮಗೆ bangu, kappukale, ಯಾವುದೇ ರೀತಿಯ pigmentation ಆಗಿರ್ಬೋದು, ಇದನ್ನು ಹಚ್ಚಿದ್ರೆ ಸಾಕು, ಎಲ್ಲ ಕ್ಲಿಯರ್ ಆಗಿಬಿಡತ್ತೆ. ಯಾವುದೇ ಕೆಮಿಕಲ್ ಕ್ರೀಮ್ ಹಚ್ಚೋದು ಬೇಡ, ಪಾರ್ಲರ್ಗೂ ಹೋಗೋದು ಬೇಡ. ಈ ಮನೆ ಮದ್ದು ತುಂಬ ಈಸಿಯಾಗಿ ರೆಡಿ ಮಾಡ್ಕೋಬೋದು. ಯಾವ ರೀತಿ ಇದನ್ನು ಮಾಡೋದು ಅಂತ ನೋಡೋಣ ಬನ್ನಿ. ಇದನ್ನು ಮಾಡೋಕ್ಕೆ ನಮಗೆ ಮೇಯ್ನಾಗಿ ಬೇಕಾಗಿರೋದು ಈರುಳ್ಳಿ. ಇದನ್ನು ಚಿಕ್ಕ ಚಿಕ್ಕ ಪೀಸ್ ರೀತಿ ಕಟ್ ಮಾಡಿ ಇಟ್ಕೊಂಡಿದ್ದೀನಿ. ಇದರಲ್ಲಿ ಸಲ್ಫನಾಯ್ಡ್ಸ್ ಎಲ್ಲ ಇರೋದ್ರಿಂದ bangu ಕಲೆಗಳು ಪೂರ್ತಿಯಾಗಿ ಕ್ಲಿಯರ್ ಮಾಡೋಕ್ಕೆ ತುಂಬ ಚೆನ್ನಾಗಿ ಇದು ಕೆಲಸ ಮಾಡುತ್ತೆ. ಇದನ್ನು ಬೇಕಿದ್ರೆ ನೀವು ತುರ್ಕೋಬೋದು, ಇಲ್ಲಾಂದರೆ ಮಿಕ್ಸಿಯಲ್ಲಿ ಹಾಕಿ ಕೂಡ ರುಬ್ಕೋಬೋದು. ನಾನು ಇದನ್ನು ಮಿಕ್ಸಿಯಲ್ಲಿ ಹಾಕಿಬಿಟ್ಟು ತರಿ ತರಿಯಾಗಿ ಇದನ್ನು ರುಬ್ಕೋತೀನಿ. ಈಗ ಗ್ರೈಂಡ್ ಮಾಡಿದ ನಂತರ ನೋಡಿ, ಒಂದು ಸ್ಟ್ರೈನರ್ನಲ್ಲಿ ಅದನ್ನು ಹಾಕ್ಕೊಂಡು ಅದರ ರಸ ಮಾತ್ರ ನಾವು ತಗೋಬೇಕು. ನೋಡಿ, ಇಷ್ಟು ರಸ ಸಿಕ್ಕಿದೆ. ನೆಕ್ಸ್ಟ್ ಇದಕ್ಕೆ ನಿಂಬೆ ಹಣ್ಣಿನ ರಸ ಹಾಕ್ತಾ ಇದ್ದೀನಿ. ಇದು ಬಂಗಿಗೆ ಅಷ್ಟೇ ಅಲ್ಲ, ಕಪ್ಪು ಕಲೆ, ಸನ್ ಟ್ಯಾನು ಎಲ್ಲದಕ್ಕೂ ಇದು ಮ್ಯಾಜಿಕ್ ಥರ ಕೆಲಸ ಮಾಡುತ್ತೆ. ನೆಕ್ಸ್ಟ್ ಇದಕ್ಕೆ ಸ್ವಲ್ಪ ಅರಿಶಿನ ಪುಡಿ ಹಾಕ್ತಾ ಇದ್ದೀನಿ. ನಿಮ್ಮ ಹತ್ರ ಕಸ್ತೂರಿ ಅರಿಶಿನ ಇದ್ದರೆ ಅದನ್ನು ಸೇರಿಸ್ಕೊಳ್ಳಿ, ಆಗ ಅದು ಚೆನ್ನಾಗಿ ನಿಮಗೆ ರಿಸಲ್ಟ್ ಕೊಡುತ್ತೆ. ಲಾಸ್ಟಾಗಿ ಇದಕ್ಕೆ ಕಡಲೆ ಹಿಟ್ಟು ಹಾಕ್ತಾ ಇದ್ದೀನಿ. ಇದೆಲ್ಲ ಹಾಕಿಬಿಟ್ಟು ಚೆನ್ನಾಗಿ ಇದನ್ನು ಮಿಕ್ಸ್ ಮಾಡಿ ನೋಡಿ, ಒಂದು ಫೇಸ್ ಪ್ಯಾಕ್ ರೀತಿ ನೀವು ರೆಡಿ ಮಾಡ್ಕೋಬೇಕು. ಈಗ ಈ ಮನೆಮದ್ದು ರೆಡಿಯಾಗಿದೆ. ನೋಡಿ, ನನ್ನ ಮುಖದ ಮೇಲೆ bangu ಯಾವುದೂ ಇಲ್ಲ, ಆದರೂ ಅಪ್ಲೈ ಮಾಡಿ ತೋರಿಸ್ತಾ ಇದ್ದೀನಿ. ಹೆಚ್ಚಾಗಿ ತುಂಬ ಜನಕ್ಕೆ ಕೆನ್ನೆಗಳ ಮೇಲೆ ಮತ್ತು ಮೂಗಿನ ಮೇಲೆ ಬಂಗಿರುತ್ತೆ. ನಿಮಗೆ ಎಲ್ಲೆಲ್ಲಿ bangu, ಪಿಗ್ಮೆಂಟೇಷನ್ನು, ಕಪ್ಪು ಕಲೆಗಳು ಇದೆಲ್ಲ ಜಾಸ್ತಿ ಇದೆಯೋ ಅಲ್ಲಿ ಮಾತ್ರ ಇದನ್ನು ಅಪ್ಲೈ ಮಾಡಿದರೆ ಸಾಕು. ಅಪ್ಲೈ ಮಾಡಿಬಿಟ್ಟು ಸ್ವಲ್ಪ ಹೊತ್ತು ಮಸಾಜ್ ಮಾಡಿ, ಮತ್ತು ಮಸಾಜ್ ಮಾಡಿಬಿಟ್ಟು ಇದನ್ನು ಇಪ್ಪತ್ತು ನಿಮಿಷಕ್ಕೆ ಹಾಗೆ ಬಿಟ್ಬಿಡಿ. ಮತ್ತೆ ನೀವು ತಣ್ಣೀರಲ್ಲಿ ವಾಶ್ ಮಾಡ್ಕೋಬೋದು. ಈ ಮನೆಮದ್ದನ್ನು ನೀವು ಫಸ್ಟ್ ಟೈಮ್ ಹಾಕುವಾಗಲೇ ನಿಮಗೆ ರಿಸಲ್ಟ್ ಅನ್ನೋದು ಬರೋದಿಲ್ಲ. ನೀವು ಇದನ್ನು ಡೈಲಿ ಹಚ್ಚಬೇಕು. ನಿಮಗೆ ಡೈಲಿ ಹಚ್ಚೋಕ್ಕೆ ಟೈಮ್ ಇಲ್ಲದಿದ್ರೂ ಅಟ್ಲೀಸ್ಟ್ ವಾರದಲ್ಲಿ ಒಂದು ಮೂರು ನಾಲ್ಕು ಸಲ ಆದರೂ ಇದನ್ನು ಹಚ್ಚೋಕ್ಕೆ ಟ್ರೈ ಮಾಡಿ. ಆಗ ನಿಮಗೆ ರಿಸಲ್ಟ್ ಅನ್ನೋದು ಬೇಗ ಬರುತ್ತೆ. ಇದು ಸ್ವಲ್ಪ ಸ್ವಲ್ಪನೇ ಆ ಬಂಗೆಲ್ಲ ನಿಮಗೆ ಕ್ಲಿಯರ್ ಆಗ್ತಾ ಹೋಗುತ್ತೆ. ಫಸ್ಟು ಕಲರ್ ಕಮ್ಮಿ ಆಗ್ತಾ ಹೋಗುತ್ತೆ, ಮತ್ತು ಪೂರ್ತಿಯಾಗಿ ಅದೆಲ್ಲ ಕ್ಲಿಯರ್ ಆಗಿಬಿಡುತ್ತೆ. ಲಾಸ್ಟಾಗಿ ಹೇಳಬೇಕಂದ್ರೆ, ನೀವು ಹೊರಗಡೆ ಹೋಗುವಾಗ, ಅಂದರೆ ಬಿಸಿಲಲ್ಲಿ ಹೋಗುವಾಗ ನೀವು ಸನ್ಸ್ಕ್ರೀನ್ ಕ್ರೀಮು ಅಥವಾ ಎಸ್ ಪಿ ಎಫ್ ಇರೋವಂಥ ಕ್ರೀಮನ್ನು ನೀವು ನಿಮ್ಮ ಮುಖಕ್ಕೆ ಹಚ್ಚಬೇಕು. ಇದು ಸ್ಕಿನ್ನಿಗೆ ಒಂದು ರೀತಿ ಪ್ರೊಟೆಕ್ಷನ್ ಥರ ಇರುತ್ತೆ. ಇನ್ನು ಮುಂದೆ ನಿಮಗೆ bangu, ಕಪ್ಪು ಕಲೆಗಳು, ಪಿಗ್ಮೆಂಟೇಷನ್ನು ಮತ್ತು ಸನ್ ಟ್ಯಾನು ಯಾವುದೂ ಆಗಲ್ಲ. ನಿಮ್ಮ ಸ್ಕಿನ್ ತುಂಬ ಹೆಲ್ತಿಯಾಗಿ ಚೆನ್ನಾಗಿರುತ್ತೆ. ಓಕೆ ಫ್ರೆಂಡ್ಸ್, ಇವತ್ತು ನಾನು ಹೇಳಿದ ಮನೆ ಮದ್ದನ್ನು ನೀವು ಟ್ರೈ ಮಾಡಿಬಿಟ್ಟು ರಿಸಲ್ಟ್ ಹೇಗಾಯ್ತಂತ ನನಗೆ ಕಮೆಂಟ್ ಮಾಡಿ. ವಿಡಿಯೋ ಇಷ್ಟ ಆಗಿದ್ರೆ ಒಂದು ಲೈಕ್ ಕೊಡಿ, ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿಗೆ ಶೇರ್ ಮಾಡಿ. ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಆಗೋಕ್ಕೆ ಮರಿಬೇಡಿ.